ಕೆಲವೊಮ್ಮೆ ಒಂದು ಸಣ್ಣ ವಿಷಯ ಅಕ್ಷರಶಃ ಒಂದು ಜೀವವನ್ನೇ ಉಳಿಸಬಹುದು. ಸ್ಟ್ರೋಕ್ ಅಂದ್ರೆ ಪಾರ್ಶ್ವವಾಯು. ಅದರ ಬಗ್ಗೆ ತಿಳಿದುಕೊಳ್ಳೋದು ಅಂಥದ್ದೇ ಒಂದು ಪ್ರಮುಖ ವಿಷಯ. ಇದು ನಿಜಕ್ಕೂ ಎಲ್ಲರಿಗೂ ಗೊತ್ತಿರಲೇಬೇಕಾದ ವಿಚಾರ. ನಾನು ಚೆನ್ನಾಗಿದ್ದೇನೆ. ಈ ಮಾತ್ ಕೇಳೋಕೆ ಎಷ್ಟು ಸಮಾಧಾನ ಅಲ್ವಾ? ಆದ್ರೆ ಕೆಲವೊಮ್ಮೆ ಇದೇ ಮಾತು ಒಂದು ದೊಡ್ಡ ಅಪಾಯದ ಮುನ್ಸೂಚನೆ ಆಗಿರುತ್ತೆ. ಅದ್ಹೇಗೆ ಅಂತೀರಾ? ಬನ್ನಿ ನೋಡೋಣ. ಇದು ನಿಜವಾಗ್ಲೂ ನಡೆದ ಒಂದು ಕಥೆ. ಹಳೆಯ ಸ್ನೇಹಿತರೆಲ್ಲ ಸೇರಿದ ಒಂದು ಪಾರ್ಟಿಯಲ್ಲಿ ಶುರುವಾದದ್ದು. ಊಹಿಸ್ಕೊಳ್ಳಿ, ಎಲ್ಲರೂ ಖುಷಿಯಾಗಿರೋ ಒಂದು ಪಾರ್ಟಿ. ಆವಾಗ ಇದ್ದಕ್ಕಿದ್ದಾಗೆ ಒಬ್ಬ ಮಹಿಳೆ ಎಡವಿ ಬಿದ್ಬಿಡ್ತಾರೆ. ಅಯ್ಯೋ ಪಾಪ ಅಂತ ಎಲ್ರೂ ಅವ್ರ ಹತ್ರ ಓಡಿ ಬರ್ತಾರೆ. ಆದ್ರೆ ಅವರು ಏನೂ ಆಗಿಲ್ಲ, ನಾನೋಕೆ ಅಂತ ನಗ್ತಾರೆ. ಹೊಸ ಚಪ್ಲಿ ಹಾಕಿದಾರಲ್ವಾ, ಅದಕ್ಕೆ ಜಾರಿರ್ಬೇಕು ಅಂತ ಎಲ್ರೂ ಅಂದುಕೊಳ್ತಾರೆ. ಅವ್ರನ್ನ ಮೇಲೆಬ್ಬಸಿ ಇನ್ನೊಂದು ಪ್ಲೇಟ್ ತಂದು ಕೊಡ್ತಾರೆ. ಆಮೇಲೆ ಆಕೆ ಆರಾಮಾಗಿ ಪಾರ್ಟಿಯನ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ನೋಡೋರ್ಗೆ ಎಲ್ಲವೂ ನಾರ್ಮಲ್ ಅನ್ಸುತ್ತೆ. ಆದ್ರೆ ಆ ಸಂಜೆ ಎಲ್ಲವೂ ಬದಲಾಗುತ್ತೆ. ಅವರ ಪತಿಯಿಂದ ಒಂದು ಫೋನ್ ಕಾಲ್ ಬರುತ್ತೆ. ಆಕೆಯನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ ಮತ್ತು ಸಂಜೆ 6 ಗಂಟೆಗೆ ಅವರು ತೀರಿಕೊಂಡ್ರು ಅಂತ. ಅಸ್ಲಿ ಕಾರಣ ಏನ್ ಗೊತ್ತಾ? ಆ ಪಾರ್ಟಿಯಲ್ಲೇ ಅವ್ರಿಗೆ ಸ್ಟ್ರೋಕ್ ಆಗಿತ್ತು. ಅವ್ರು ಎಡ್ವಿ ಬಿದ್ದಿದ್ದು ಅದರದ್ದೇ ಒಂದು ಲಕ್ಷಣ. ಆದ್ರೆ ಯಾರಿಗೂ ಅದು ಗೊತ್ತಾಗ್ಲೇ ಇಲ್ಲ. ಅಯ್ಯೋ, ಆ ಜೀವವನ್ನ ಉಳಿಸಬಹುದಿತ್ತು. ಹೌದು, ಖಂಡಿತ ಉಳಿಸಬಹುದಿತ್ತು. ಸ್ಟ್ರೋಕ್ನ ಲಕ್ಷಣಗಳನ್ನ ಗುರ್ತಿಸೋದಿದೆಯಲ್ಲ, ಅದೇ ಜೀವ ಉಳಿಸೋಕಿರೋ ಮೊದಲನೇ ಮತ್ತು ಅತಿ ಮುಖ್ಯವಾದ ಹೆಜ್ಜೆ. ಒಂದು ಕ್ಷಣ ಯೋಚನೆ ಮಾಡಿ. ಆ ಪಾರ್ಟಿಯಲ್ಲಿದ್ದವರಲ್ಲಿ ಒಬ್ರಿಗಾದ್ರೂ ಸ್ಟ್ರೋಕ್ ಹೇಗೆ ಗುರ್ತಿಸೋದು ಅಂತ ಗೊತ್ತಿದ್ದಿದ್ರೆ ಏನಾಗ್ತಿತ್ತು? ಆ ಜೀವ ಇವತ್ತು ನಮ್ ಜೊತೆ ಇರ್ತಿತ್ತೇನೋ ಅಲ್ವಾ? ಸರಿ, ಹಾಗಾದ್ರೆ ಸ್ಟ್ರೋಕನ್ನ ಗುರುತಿಸೋದು ಹೇಗೆ? ತುಂಬಾ ಕಷ್ಟನಾ? ಖಂಡಿತ ಇಲ್ಲ. ಕೇವಲ ಮೂರೇ ಮೂರು ಸಿಂಪಲ್ ಟೆಸ್ಟ್ಗಳಿವೆ. ಇದನ್ನ ನೆನಪಿಟ್ಕೊಳ್ಳೋಕೂ ಒಂದು ಸುಲಭ ಉಪಾಯ ಇದೆ. STR. ಈ ಮೂರು ಅಕ್ಷರಗಳನ್ನ ನೆನಪಿಟ್ಕೊಂಡ್ರೆ ಸಾಕು. ಬನ್ನಿ ಈಗ ಒಂದೊಂದಾಗಿ ನೋಡೋಣ. ಮೊದಲನೇದು ಎಸ್ ಅಂದ್ರೆ ಸ್ಮೈಲ್. ಆ ವ್ಯಕ್ತಿಗೆ ನಗೋದಕ್ಕೆ ಹೇಳಿ. ನಕ್ಕಾಗ ಅವರ ಮುಖದ ಒಂದು ಸೈಡ್ ಕೆಳಗೆ ಬಾಗಿದ ಹಾಗೆ ಅನಿಸ್ತಿದ್ಯಾ? ಎರಡನೇದು ಟಿ ಅಂದ್ರೆ ಟಾಕ್. ಇವತ್ತು ವಾತಾವರಣ ಚೆನ್ನಾಗಿದೆ ಅಂತ ಒಂದು ಸಿಂಪಲ್ ವಾಕ್ಯ ಹೇಳೋಕ್ ಹೇಳಿ. ಅವರ ಮಾತುಗಳಲ್ಲಿ ತೊದಲುವಿಕೆ ಇದ್ಯಾ? ಮಾತು ಸ್ಪಷ್ಟವಾಗಿಲ್ವಾ? ಇನ್ನು ಮೂರನೇದು ಆರ್ ಅಂದ್ರೆ ರೇಸ್. ಅವರ ಎರಡು ಕೈಗಳನ್ನ ಮೇಲ್ಕೆ ಎತ್ತೋಕ್ ಹೇಳಿ. ಒಂದು ಕೈ ತಾನಾಗೆ ಕೆಳಗೆ ಜಾರ್ತಿದ್ಯಾ? ಗಮನಿಸಿ. ಇಷ್ಟೇ ಅಲ್ಲ, ಇನ್ನೊಂದು ಮುಖ್ಯವಾದ ಸೂಚನೆ ಇದೆ. ಆ ವ್ಯಕ್ತಿಗೆ ನಾಲಿಗೆಯನ್ನ ಹೊರಗೆ ಚಾಚಲು ಹೇಳಿ. ಅದು ನೇರವಾಗಿ ಬರೋ ಬದಲು ಒಂದು ಸೈಡಿಗೆ ವಾಲಿಕೊಂಡಿದ್ರೆ ಅದೂ ಕೂಡ ಸ್ಟ್ರೋಕಿನ ಒಂದು ಗಟ್ಟಿ ಲಕ್ಷಣವೇ.
ಈ ಲಕ್ಷಣಗಳಲ್ಲಿ ಒಂದೇ ಒಂದು ಕಂಡ್ರೂ ಸರಿ, ದಯವಿಟ್ಟು ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಬೇಡಿ. ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ. ಫೋನ್ ಮಾಡಿದಾಗ ಏನೆಲ್ಲ ಗಮನಿಸ್ತೀರಿ ಅನ್ನೋದನ್ನ ಅವರಿಗೆ ಸ್ಪಷ್ಟವಾಗಿ ತಿಳಿಸಿ. ನೆನ್ಪಿಡಿ, ಇಲ್ಲಿ ಒಂದೊಂದು ಕ್ಷಣವೂ ಕೌಂಟ್ ಆಗತ್ತೆ. ಹೌದು, ಯಾಕಂದ್ರೆ ಸ್ಟ್ರೋಕ್ ಚಿಕಿತ್ಸೆಯಲ್ಲಿ ಸಮಯ ಎಲ್ಲಕ್ಕಿಂತ ಮುಖ್ಯ. ಆ ಕ್ರಿಟಿಕಲ್ 3 ಗಂಟೆಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಒಬ್ಬ ದೊಡ್ಡ ನ್ಯೂರೋಸರ್ಜನ್ ಹೇಳೋ ಪ್ರಕಾರ, ಸ್ಟ್ರೋಕ್ ಆದ ಮೊದಲ 3 ಗಂಟೆಗಳ ಒಳಗೆ ಒಬ್ಬ ವ್ಯಕ್ತಿಗೆ ಸರಿಯಾದ ಟ್ರೀಟ್ಮೆಂಟ್ ಸಿಕ್ಕರೆ ಅವರು ಸಂಪೂರ್ಣವಾಗಿ ಮೊದಲಿನ ಹಾಗೆ ಆಗುವ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಅದಕ್ಕೆ ಇದನ್ನ ಗೋಲ್ಡನ್ ಅವರ್ಸ್ ಅಂತ ಕರೆಯೋದು. ಸರಿ, ಈಗ ನಮ್ಮ ಸರದಿ. ಈ ಮಾಹಿತಿಯೆಲ್ಲ ನಮ್ಮಲ್ಲೇ ಇಟ್ಟುಕೊಳ್ಳೋದು ಸರಿಯಲ್ಲ. ಇದನ್ನ ಹಂಚಿಕೊಳ್ಳೋದು ಅಂದ್ರೆ ಸುಮ್ನೆ ಒಂದು ಮೆಸೇಜ್ ಫಾರ್ವರ್ಡ್ ಮಾಡೋದಲ್ಲ, ಅದು ಅಕ್ಷರಶಃ ಒಂದು ಜೀವವನ್ನ ಉಳಿಸೋ ಕೆಲ್ಸ. ಹಾಗಾದ್ರೆ ಒಂದು ಜೀವ ಉಳಿಸೋಕೆ ನಾವೇನ್ ಮಾಡ್ಬೋದು? ಉತ್ತರ ತುಂಬಾ ಸಿಂಪಲ್, ನಮ್ಮೆಲ್ಲರ ಕೈಯಲ್ಲೇ ಇದೆ. ಒಬ್ಬ ಹೃದಯ ತಜ್ಞರು ಹೀಗೆ ಹೇಳ್ತಾರೆ, ಈ ಮಾಹಿತಿಯನ್ನ ನೋಡಿದ ಪ್ರತಿಯೊಬ್ಬರೂ ಇದನ್ನ ಕನಿಷ್ಠ 10 ಜನರಿಗೆ ಕಳಿಸಿದ್ರೆ ಸಾಕು. ಎಲ್ಲರೂ ಹೀಗೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ಯಾರ್ದೋ ಒಬ್ರ ಜೀವ ಖಂಡಿತ ಉಳಿಯುತ್ತೆ. ಇದು ನಾವು ಮಾಡಬಹುದಾದ ಒಂದು ಸಣ್ಣ ಆದ್ರೆ ತುಂಬಾನೇ ಪವರ್ಫುಲ್ ಕೆಲ್ಸ. ಕೊನೆಯದಾಗಿ ಒಂದು ಮಾತು, ನಾವು ಯಾರಿಗಾದ್ರೂ ಒಂದು ಗುಲಾಬಿ ಹೂ ಕೊಟ್ರೆ ಅದರ ಪರಿಮಳ ನಮ್ಮ ಕೈಯಲ್ಲೂ ಉಳಿದುಕೊಳ್ಳುತ್ತೆ ಅಲ್ವಾ? ಹಾಗೇನೇ ಈ ಜೀವ ಉಳಿಸೋ ಮಾಹಿತಿಯನ್ನ ನಾವು ಬೇರೆಯವ್ರ ಜೊತೆ ಹಂಚ್ಕೊಂಡಾಗ ಆ ಒಳ್ಳೆ ಕೆಲಸದ ಖುಷಿ, ಆ ಪುಣ್ಯ ನಮ್ ಜೊತೆಲ್ಲೂ ಇರುತ್ತೆ. ಬನ್ನಿ, ಈ ಮಾಹಿತಿಯನ್ನ ಹಂಚೋಣ, ಜೀವಗಳನ್ನ ಉಳಿಸೋಣ.